ಪಠ್ಯದ ಕಲಿಕೆಯ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುವ ವಿದ್ಯಾರ್ಥಿಗಳಿಗೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢಗೊಳ್ಳುವುದಕ್ಕೆ ಪ್ರೇರಣೆಯನ್ನು ಒದಗಿಸುತ್ತೆ ಅಂತ ಕೊಡಗು ವಿಶ್ವವಿದ್ಯಾಲಯದ ಕುಲಸಚಿವರಾದ ಡಾಕ್ಟರ್ ಸೀನಪ್ಪ ಅವರು ಅಭಿಪ್ರಾಯಪಟ್ಟರು. ಜ್ಞಾನ ಕಾವೇರಿ ಕ್ಯಾಂಪಸ್ ಚಿಕ್ಕ ಅಳುವಾರ ಇಲ್ಲಿ ವಿವಿಧ ವಿಭಾಗಗಳ ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡಿದ್ದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಶೈಕ್ಷಣಿಕ ಸಾಲಿನ ಕ್ರೀಡೋತ್ಸವವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕ್ರೀಡೆಗಳು ಎಂದ ಮೇಲೆ ಸೋಲು ಗೆಲುವು ಸರ್ವೇ ಸಾಮಾನ್ಯ. ಧನಾತ್ಮಕವಾಗಿ ತೆಗೆದುಕೊಂಡು ಜೀವನದ ಗುರಿ ತಲುಪುವ ಕಡೆಗೆ ಲಕ್ಷ್ಯ ಕೊಡಬೇಕು. ವಿದ್ಯಾರ್ಥಿಗಳಿಗೆ ಕ್ರೀಡಾ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ತಮ್ಮಲ್ಲಿ ಹುದುಗಿರುವ ಸುಪ್ತ ಪ್ರತಿಭೆಯನ್ನು ಹೊರಹಾಕಲು ಇರುವ ಉತ್ತಮ ವೇದಿಕೆ. ಪಠ್ಯೇತರ ಚಟುವಟಿಕೆಗಳಿಂದ ವಂಚಿತರಾಗಬಾರದು. ಓದಿನ ಜೊತೆಗೆ ಕ್ರೀಡಾ ಚಟುವಟಿಕೆಗಳಲ್ಲೂ ಸಂಪೂರ್ಣ ತೊಡಗಿಸಿಕೊಳ್ಳಲು ತಿಳಿಸಿದರು.
ಡಿಪಾರ್ಟ್ಮೆಂಟೇ ಹೆಸರು. ಅದೆಲ್ಲ ತಗೋಬಾರ್ದು ಮೈಂಡ್ಗೆ. ಹಾಂ, ಆಮೇಲೆ ಫೀಲ್ಡ್ ಮಾತ್ರ.
ಸರ್, ಯಾವ ಕಡೆಗೆ?
ಆಲ್ the best ಹೇಳ್ತಾರೆ ಅವರು, ಅಂಪೈರ್ಗಳು ಹೇಳ್ತಾರೆ. All the best, all the best, all the best Manjanna.
Captain ಸಾಹೇಬಣ್ಣ, thank you ma'am. ಏನು ಗೊತ್ತಿಲ್ಲ.
ಚಟುವ ಚಟುವಟಿಕೆಗಳಲ್ಲಿ ಕೂಡ ನಾವು ಏನು extra curricular activities, co curricular activities, curricular activities ಅದರಲ್ಲ involve ಆದಾಗ ನೀವು ಆಲ್ರೌಂಡ್ಮೆಂಟ್ ಆಲ್ರೌಂಡ್ ಡೆವಲಪ್ಮೆಂಟ್ ಆಗೋದಕ್ಕೆ ಸಾಧ್ಯ ಇದೆ. ಅದರಲ್ಲಿ ನಾನು I I am the strong believer in the that the student should be involve in co curricular, non co curricular activities, extra curricular activities. ಅದರಲ್ಲಿ ನಾನು ತುಂಬ ಇದಿದೆ. ಯಾವಾಗಲೂ ಹೇಳ್ತಾ ಇದ್ದೀನಿ, ಮೊನ್ನೆನೂ ಕೂಡ ಹೇಳಿದೆ, ಇಲ್ಲೊಂದು ನೀಟಾಗಿ ಮೊನ್ನೆ ಜೆ ಸಿ ಬಿನ ಕರೆಸ್ಬಿಟ್ಟು ನೀಟಾಗಿ ಗ್ರೌಂಡ್ ಪ್ಲೇನ್ ಮಾಡಿ ಪ್ಲೇನ್ ಮಾಡಿದ್ರೆ ಎಲ್ಲ ರೀತಿಯಾದತಕ್ಕಂಥ ಕ್ರೀಡಾ ಚಟುವಟಿಕೆಗಳು ಇಲ್ಲಿ ನಡೆಸ್ಬೋದು. ದುಡ್ಡು ತುಂಬ ಚೆನ್ನಾಗಿದೆ ಗ್ರೌಂಡ್ ಮಾಡಿ ಹೇಳಿದ್ದೀನಿ. ಮಳೆ ಅಂತ ಒಂದು ಕಾರಣ, ಜೆ ಸಿ ಬಿ ಸಿಕ್ಕಿಲ್ಲ ಅಂತ ಒಂದು ಕಾರಣ, ಹಿಂಗಾಗ್ಬಿಟ್ಟು ನಿಮಗೆ ಒಂದು ಒಳ್ಳೆ ಪ್ಲೇ ಗ್ರೌಂಡ್ ಕೊಡೋಕ್ಕೆ ಈ ಒಂದು ಈ ಇವತ್ತಿನ ಆಟಕ್ಕೆ ಕೊಡೋಕ್ಕೆ ಆಗಲಿಲ್ಲ, ಅದಕ್ಕೆ ಕ್ಷಮೆ ಇರಲಿ. ಎರಡನೇದು, ಇಲ್ಲಿ ಮಕ್ಕಳು ಯಾರೇ ಆಗಿರಲಿ, ಟೀಚರ್ ಯಾರೇ ಆಗಿರಲಿ, ನಾವು ಮಂಗಳೂರು ವಿಶ್ವವಿದ್ಯಾಲಯ, ಕೊಡಗು ವಿಶ್ವವಿದ್ಯಾಲಯ, ನಮ್ಗೆ ಆ ತಾರತಮ್ಯ ಆ ಭೇದ ಭಾವ ನಮಗಿಲ್ಲ, ಇರೋದೇ ಇಲ್ಲ. ನೀವು ಅಷ್ಟೇ, student is student, staff is staff, that's it. ಹಾಗಾಗ್ಬಿಟ್ಟು ಆಡಿ ಪಾಲ್ಗೊಳ್ಳಿ. ಯಾಕಂದರೆ ನೀವು ಈ ಸ್ಪೋರ್ಟ್ಸನ್ನು ಯಾವತ್ತೇ ಆಗಲಿ ಸೋಲು ಗೆಲುವು ಅನ್ನೋದು ಇದ್ದೇ ಇರುತ್ತೆ. ಒಬ್ಬರು ಗೆದ್ದರೆ ಇನ್ನೊಬ್ರು ಸೋಲ್ಲೇಬೇಕು, ಅಥವಾ ಒಬ್ಬರು ಸೋತರೆ ಇನ್ನೊಬ್ರು ಗೆಲ್ಲೇಬೇಕು. ಅದನ್ನು ನೀವು ಮನಸ್ಸಿಗೆ ಹಚ್ಕೊಳ್ದಂಗೆ ಟೀಮ್ ಸ್ಪಿರಿಟ್ನಲ್ಲಿ, ಸ್ಪೋರ್ಟಿವ್ ಮ್ಯಾನರ್ನಲ್ಲಿ ಆಟಗಳಾಡಿ. ನಿಮಗೇನು ಬೇಕೋ ನಮ್ಮ ಇದರಿಂದ, ನನ್ನ ಆಫೀಸ್ನಿಂದ ತಕ್ಷಣವಾಗಿ ನಾನು ವಿ ಸಿ ಅವ್ರನ್ನು ಅನುಮೋದನೆ ತಗೊಂಡು ತಕ್ಷಣವಾಗಿ ನಿಮ್ಗೆ ಸ್ಯಾಂಕ್ಷನ್ ಮಾಡ್ತೀನಿ. ಬೆಳಗ್ಗೆ ಅಂದರು ನಾನು ಎರಡು ಮೂರು ದಿನಗಳಿಂದ ಹೇಳ್ತಾ ಇದ್ದೀನಿ, ಸ್ವಲ್ಪ ಹುಷಾರಾಗಿ ನೋಡ್ಕೊಂಬಿಡಿ.
ಈ ಸಂದರ್ಭ ಸೋಮವಾರಪೇಟೆ ಸೈಂಟ್ ಜೋಸೆಫ್ ಪದವಿ ಕಾಲೇಜಿನ ದೈಹಿಕ ಶಿಕ್ಷಕರಾದ ಶಿವಕುಮಾರ್, ಜೋಡಿಗುಬ್ಬಿ ಶಾಲೆಯ ದೈಹಿಕ ಶಿಕ್ಷಕ ಅರುಣ್ ಕುಮಾರ್ ವಿವಿಧ ಕ್ರೀಡೆಗಳಿಗೆ ತೀರ್ಪುಗಾರರಾಗಿದ್ದರು. ಕ್ರೀಡಾ ಮಹೋತ್ಸವದಲ್ಲಿ ವಿವಿಧ ವಿಭಾಗದ ಉಪನ್ಯಾಸಕರು ಮತ್ತು ಸ್ನಾತಕೋತ್ತರ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಕೊಡಗು ವಿಶ್ವವಿದ್ಯಾನಿಲಯದ ಉಪನ್ಯಾಸಕರಾದ ಡಾಕ್ಟರ್ ಜಮೀರ್ ಅಹಮದ್ ಮತ್ತು ಸುದರ್ಶನ್ ಅವರು ಕ್ರೀಡಾ ಕಾರ್ಯಕ್ರಮದ ಸಂಚಾಲಕರಾಗಿದ್ದರು.
ಮೊದಲಿಗೆ ನೀವೆಲ್ಲರೂ ಕೂಡ ಇಷ್ಟು ಕ್ರಿಯಾಶೀಲವಾಗಿ ಭಾಗವಹಿಸೋದಕ್ಕೆ ಕೊಡಗು ವಿಶ್ವವಿದ್ಯಾಲಯ ಮತ್ತು ಮಂಗಳೂರು ವಿಶ್ವವಿದ್ಯಾಲಯ ಮಾತೃ ಸಂಸ್ಥೆ ಎರಡೂ ವಿಶ್ವವಿದ್ಯಾಲಯದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಮೊದಲಿಗೆ ಈ ಸಂಸ್ಥೆ ವತಿಯಿಂದ ಸಲ್ಲಿಸ್ತಾ ಇದ್ದೇವೆ.